ಶಿವಮೊಗ್ಗ ನಗರದ NT ರಸ್ತೆಯಲ್ಲಿ ಟೆಂಪೋ ಸ್ಟ್ಯಾಂಡ್ ಇದೆಯಲ್ಲ, ಟೆಂಪೋ ಸ್ಟ್ಯಾಂಡ್ ಪಕ್ಕದಲ್ಲಿ ಆರ್ಚ್ ಇದೆಯಲ್ಲ, ಆರ್ಚು RML ನಗರಕ್ಕೆ ಹೋಗುವಂಥ ಒಳಗಡೆ 20ನೇ ಕ್ರಾಸ್ನಲ್ಲಿ ಪೈಲ್ಸಿಗೆ ಉಂಗುರವನ್ನು ತೊಡಿಸ್ತಾರಂತೆ. ನೋಡ್ರಿ, ಇದೇ ಪಾಂಡು ಅನ್ನೋರ ಮನೆ, ನಮ್ಮ ಸ್ನೇಹಿತರ ಮನೆ ಇದು. 20ನೇ ಕ್ರಾಸಲ್ಲಿದೆ. ಈ ಒಂದು ವಿಡಿಯೋವನ್ನೆಲ್ಲ ಫುಲ್ ವಿಡಿಯೋವನ್ನು ನೋಡಿ ಇದ್ರ ಉಪಯೋಗ ಪಡ್ಕೊಳ್ಳಿ. ಹಲೋ, ನಮ್ಮ ಶಿವಮೊಗ್ಗ. ಹಲೋ, ಎಸ್, ನಮಸ್ಕಾರ. ನಾನು ಶಿವಮೊಗ್ಗ ವಿರೂಪಾಕ್ಷ ಮಾತನಾಡ್ತಾ ಇದ್ದೀನಿ. ಶಿವಮೊಗ್ಗದ RML ನಗರದಲ್ಲಿ 20ನೇ ಕ್ರಾಸ್ನಲ್ಲಿ ನಮ್ಮ ಸ್ನೇಹಿತರು ಪಾಂಡವರವರು ಪೈಲ್ಸಿಗೆ ಅವರಿಗೆ ಒಂದು ಉಂಗುರವನ್ನು ತೊಡಸ್ತಾರಂತೆ. ಆ ಉಂಗುರವನ್ನು ಹಾಕೋಣಕ್ಕಿಂತ ಮುಂಚೆ ನೀವು ಹಣ್ಣು ಕಾಯಿ 201 ರೂಪಾಯಿ ಅವರಿಗೆ ಕಾಣಿಕೆಯನ್ನು ದೇವರಿಗೆ ಅರ್ಪಿಸ್ತಕ್ಕಂಥದ್ದು ಮಾಡಿದರೆ ನಿಮಗೆ ಒಂದು ಉಂಗುರವನ್ನು ಹಾಕ್ಕೊಡ್ತಾರೆ. ಒಂದೇ ದಿನದಲ್ಲಿ ಅದು ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ಅದನ್ನು ನೀವೆಲ್ಲ ಬಂದು ಈ ಉಂಗುರವನ್ನು ಹಾಕ್ಸ್ಕೊಂಡು ನೀವು ನಿಮ್ಮ ಪೈಲ್ಸ್ ಸಮಸ್ಯೆಯನ್ನು ಬಗೆಹರಿಸಿ. ಸ್ನೇಹಿತರಾಗಿರ್ತಕ್ಕಂಥ ಪಾಂಡವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಹಣ್ಣು ಕಾಯಿ ಮತ್ತು 201 ರೂಪಾಯಿ ದುಡ್ಡನ್ನು ಇವರಿಗೆ ಕಾಣಿಕೆಯಾಗಿ ಕೊಡಬೇಕು. ಪಾಂಡವರೇ, ನೀವು ಪೈಲ್ಸಿಗೆ ಉಂಗುರವನ್ನೇನೋ ಹಾಕ್ತೀರಂತಲ್ಲ, ಏನದ್ರದ್ದು ಮಹಿಮೆ, ಏನು ಸಮಾಚಾರ?
ಅದು ಈಗ ಹೆಚ್ಚು ಕಮ್ಮಿ ಒಂದು 35 ವರ್ಷದಿಂದ ನಾನು ಆ ಕೆಲಸ ಮಾಡ್ಕೊಂತ ಬಂದಿದ್ದೀನಿ. ಅದು ಉಂಗುರ ಹಾಕಿದ ಕೂಡಲೇ ಆ ದಿವಸ ನಿಮಗೆ ಹೋಗ್ಬಿಡುತ್ತೆ.
ಒಂದೇ ದಿನಕ್ಕೆ ಹೋಗುತ್ತಾ?
ಒಂದೇ ದಿನಕ್ಕೆ ಹೋಗುತ್ತೆ.
ಹೌದಾ?
ಹೌದು.
ಓ, ಅದ್ಭುತವಾದಂಥ ಒಂದು ಬೆಳವಣಿಗೆ.
ಹೌದು. ಯಾವ ಡಾಕ್ಟರ್ ಹತ್ರ ಮೆಡಿಸಿನ್ ಸರಿಯಾಗಲ್ಲ ಮತ್ತೆ.
ಹಾಂ ಹಾಂ
ಯಾವ ಆಪರೇಷನ್ ಬೇಡ, ಯಾವ ಮೆಡಿಸಿನ್ ಬೇಡ. ಮತ್ತೆ ಪತ್ತೆ ಗೀತೆ ಏನಿಲ್ಲ.
ಹ್ಞೂ ಹ್ಞೂ ಏನಿದು ಗುರುಗಳ ಅನುಗ್ರಹ ಏನಾರು ಇದೆಯಾ? ಏನು ಸಮಾಚಾರ?
ದೇವರ ಆಶೀರ್ವಾದ.
ದೇವರ ಆಶೀರ್ವಾದ. ಎಲ್ಲಿಂದ ತರ್ತೀರಿ ಈ ಉಂಗುರನ?
ರಾಣೆಬೆನ್ನೂರು ತಗೊಂಡ್ಬರ್ತೀನಿ.
ರಾಣೆಬೆನ್ನೂರು. ಅಲ್ಲೇನು ಪೂಜೆ ಸಂಕಲ್ಪ ಮಾಡಿ ತರ್ತೀರಾ? ಎಲ್ಲ ಒಳ್ಳೇದಾಗಿದೆ ಹಂಗಾರ?
ತುಂಬ ಒಳ್ಳೆಯದಾಗಿದೆ.
ನೋಡೋಣಂತೆ. ಸರಿ, ಒಳ್ಳೇದಾಗಲಿ. ನೋಡಿ, ಪಾಂಡವರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಉಂಗುರ ಈ ಥರ ಇರುತ್ತೆ, ಒಂದು ಕೈಲಿ ಇಟ್ಟು ತೋರಿಸಿ. ಇದು ಅವ್ರ ಕೈ ಅಳತೆಗೆ ತಕ್ಕಂತೆ ಉಂಗುರವನ್ನು ಹಾಕ್ತಾರೆ ಅಲ್ವಾ? ಇದನ್ನ ಹಾಕ್ತಿರಲ್ವಾ? ಇದನ್ನ ಎಷ್ಟು ದಿವಸದವರೆಗೂ ಇಟ್ಕೊಬೇಕು?
ಇದು ಹೆಚ್ಚು ನಿಮಗೆ ಅದೇ ಅದೇ ಕಟ್ಟಾಗಬೇಕು.
ಅದಾಗೆ ಕಟ್ಟಾಗಬೇಕು.
ಹೌದು.
ಆಮೇಲೆ ಮತ್ತೆ ಏನಾದ್ರು ಸಮಸ್ಯೆ ಬರುತ್ತಾ?
ಇಲ್ಲ, ಮತ್ತೆ ಯಾವ ಲೈಫ್ ಲಾಂಗ್ ಇದು.
ಲೈಫ್ ಅದು ಕಟ್ಟಾಗಿ ಹೋದ್ರೂ ಏನೂ ಆಗಲ್ಲ.
ಒಂದ್ಸಲ ಏನಿಲ್ಲ.
ಓ, ಒಳ್ಳೇದಾಗಲಿ. ಎಡಗೈನ ತೋರು ಬೆರಳಿಗೆ ಉಂಗುರವನ್ನ ಟೈಟಾಗಿ ಹಾಕ್ತಾರೆ. ನೋಡಿ, ಹೆಂಗೆ ಟೈಟಾಗಿ ಉಂಗುರವನ್ನ ಹಾಕ್ತಾ ಇದ್ದಾರೆ. ಉಂಗುರ ಹಾಕಿರ್ತೀರಲ್ಲ ತಾವು, ಅದಕ್ಕೆ ಪತ್ತಿ ಏನಾರ ಮಾಡ್ಬೇಕಾ?
ಮತ್ತೆ ಒಂದು 3 ದಿವಸ ಪತ್ತೆ. 3 ದಿವಸ ಪತ್ತೆ ಅಂದ್ರೆ ಹಸಿಮೆಣಸಿನ್ಕಾಯಿ, ಆಲೂಗಡ್ಡೆ, ಮುಳುಗಾಯಿ. ಮತ್ತು ನಾನ್ ವೆಜ್ ಆದ್ರೆ ಚಿಕನ್, ಮಟನ್, ಫಿಶ್ ಬೇಡ 3 ದಿನ.
ಹಾಂ ಹಾಂ
ನಾಲ್ಕನೇ ದಿನದಿಂದ ಏನ್ ಬೇಕಾದ್ರೆ ಊಟ ಮಾಡ್ಬೋದು.
ಆಮೇಲೆ ಜನ ಜ್ಯೂಸು ಅಂದ್ರಲ್ಲ ಅದು?
ಅದು ಮೂಲಂಗಿ ದಿವಸ ಬೆಳಗ್ಗೆ ಹೊತ್ತು ಕುಡಿಬೇಕು.
3 ದಿನ ಕುಡಿಬೇಕು.
3 ದಿನ.
ಮೂಲಂಗಿ ಜ್ಯೂಸ್ ಮಾಡ್ಕೊಂಡು.
ಮೂಲಂಗಿ.
ಅದಕ್ಕೇನು ಮೆಣಸಿನ್ಕಾಯಿ ಆಗಲಿ ಏನೋ ಹಾಕಂಗಿಲ್ಲ.
ಏನು ಬೇಡ. ಮೆಣಸಿನ್ಕಾಯಿ, ಆಲೂಗಡ್ಡೆ, ಮುಳುಗಾಯಿ 3 ದಿನ ಬೇಡ.
ಉಪ್ಪು ಹಾಕೊಂಬೋದು.
ಉಪ್ಪು ಹಾಕೊಳ್ಳಿ, ತೊಂದ್ರೆ ಇಲ್ಲ.
ಓಕೆ ಓಕೆ, ಧನ್ಯವಾದಗಳು. ನೋಡಿ, ಪಾಂಡವ್ರ ಮನೆಗೆ ಬಂದಿದ್ದೆ, ನಮ್ಮ ಸ್ನೇಹಿತರನ್ನು ಕರ್ಕೊಂಬಂದಿದ್ದೆ, ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ. ನೋಡೋಣ ಯಾವ ಥರ ಆಗುತ್ತೆ, ಏನು ಟ್ರೀಟ್ಮೆಂಟು ಅಂತೇಳಿ ನೋಡೋಣಂತೆ ರಿಸಲ್ಟ್ನ. ಅಂತ ಪಾಂಡವರು ಇವತ್ತು ನಾವು ಅವ್ರ ಸ್ನೇಹಿತರೆಲ್ಲ ನಮ್ಮ ಜೊತೆಗಿದ್ದಾರೆ, ಶಿವಮೊಗ್ಗ ಪಕ್ಷದ ಜೊತೆಗೆ. ಅವರು ಮೂಲವ್ಯಾಧಿಗೆ ಒಂದು ಉಂಗುರವನ್ನು ಹಾಕ್ತಾರೆ. ಸರ್, ಮೂಲವ್ಯಾಧಿಗೆ ಉಂಗುರ ಹಾಕ್ತಾರಲ್ಲ ಪಾಂಡವರು, ಅದ್ರ ಬಗ್ಗೆ ತಾವೇನಾರು ಅನುಭವ ಹೇಳ್ತೀರಾ?
ಸರ್, ಇವನು ಇದನ್ನು ತುಂಬಾ ದಿವಸದಿಂದ ಮಾಡ್ಕೊಂಡು ಬರ್ತಾ ಇದ್ದಾನೆ. ಅದನ್ನ ಆ ಪ್ರಾಬ್ಲಮ್ ಅನ್ನ ನಾವು ನಮ್ಮ ರಿಲೇಷನ್ ಆಗಿರ್ಬೋದು, ನಮ್ಮ ಅಂಗಡಿ ಹುಡುಗರೇ ಆಗಿರ್ಬೋದು, ನಮ್ಮ ಬಾರಿ ಬೇಕಾದವ್ರನ್ನೆಲ್ಲ ನಾವು ಅಲ್ಲಿ ಕಳಿಸಿದೀವಿ. ನಾವು ಇವತ್ತವರೆಗೂ ಯಾರಿಗೆ ಕಳಿಸಿದೀವೋ ಅದು 100% ಸಕ್ಸಸ್ ಆಗಿದೆ. ಜನಗಳಿಗೆ ಏನ್ ಗೊತ್ತಾ, ನಮಗೂ ಒಂದು ಹೋದ್ರಿಗೆ ಈ ಉಂಗುರದಲ್ಲಿ ಏನ್ ಕೆಲಸ ಮಾಡುತ್ತೆ ಅನ್ನೋದು ನಮ್ಮ ತಲೆಯೊಳಗಿತ್ತು. ಆಕ್ಚುಲಿ ಆ ಉಂಗುರ ಅನ್ನೋದಕ್ಕಿಂತ ಒಂದು ದೇವ್ರದೊಂದು ಶಕ್ತಿನೂ ಇದೆ ಅವನಿಗೆ. ಇದರಿಂದ ಯಾರು ಹಾಕೊಂಡ್ರು 100% ಅದು ಸಕ್ಸಸ್ ಆಗಿದೆ, ಸಕ್ಸಸ್ ಆಗುತ್ತೆ. ಮತ್ತೆ ಆ ಉಂಗುರ ಅವನು ಹಾಕೋದ್ರಿಂದ ನೀವು ಒಂದು ವಾರ ಬಿಟ್ಟರೆ ಆಮೇಲೆ ಏನು ಬೇಕಾದ್ರೂ ತಿನ್ಬೋದು. ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು ಅನ್ನೋದು ಯಾವುದೂ ಇಲ್ಲ. 100% ಇದು ಇವ್ನು ಏನು ಹಾಡ್ತಾ ಅದು ಸಕ್ಸಸ್ ಆಗುತ್ತೆ, ಸಕ್ಸಸ್ ಆಗಿದೆ.
ಮೂಲವ್ಯಾಧಿ ಸಮಸ್ಯೆಯಿಂದ ಪರಿಹಾರ ಸಿಗುತ್ತೆ.
ಪರಿಹಾರ ಆಗಿದೆ. ಯಾಕಂದ್ರೆ ನನಗೆ ನಾವು ನಮ್ಮ ಅಂಗಡಿ ಹುಡುಗರಿಗೆ ನಾನು ಕಳಿಸಿದ್ದೀನಿ. ಆ ಹುಡುಗರಿಗೆ ಭಾರಿ ಪ್ರಾಬ್ಲಮ್ ಆಗಿತ್ತು. ಅಲ್ಲಿ ಕಳಿಸಿದ ಮೇಲೆ ಒಂದು ವಾರದ ನಂತರ, ಈಗ ಆಲ್ರೆಡಿ ಒಂದು 10-15 ವರ್ಷದ ಹಿಂದೆಲ್ಲ ಹುಡುಗರು ಹಾಕಿದ್ರೆ ಇವತ್ತಿಗೂ ಆ ಪ್ರಾಬ್ಲಮ್ ಬಂದಿಲ್ಲ.
ಓ ಎಸ್, ನಮಸ್ಕಾರ. ನಾನು ಶಿವಮೊಗ್ಗ ವಿರೂಪಾಕ್ಷ ಮಾತನಾಡ್ತಾ ಹೇಳ್ತಾ ಇದ್ದೀನಿ. ಇವತ್ತಿನ ದಿವಸ ಮೂಲವ್ಯಾಧಿಗೆ ಉಂಗುರ ಹಾಕ್ತಕ್ಕಂಥ ಪಾಂಡೂರವರು ಮತ್ತು ಅವ್ರ ಸ್ನೇಹಿತರೆಲ್ಲ ನನ್ನ ಜೊತೆಗಿದ್ದಾರೆ. ಇದ್ರ ಬಗ್ಗೆ ವಿವರವನ್ನು ನೀಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ, ಅವರು ಸಹಾಯವನ್ನು ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ..